ಮಾತು ಬಲ್ಲವನಿಗೆ ಜಗಳವಿಲ್ಲ. ಅಂದ್ರೆ ಊಟ ಬಲ್ಲವ ಅಂತಂದ್ರೆ ಯಾವ ಟೈಮಿಗೆ ಯಾವ ಊಟವನ್ನು ಮಾಡಬೇಕು ಅದು ಬಹಳ ತಿಳ್ಕೋಬೇಕು. ಮಾತು ಬಲ್ಲವನಂದ್ರೆ ಚೆನ್ನಾಗಿ ಮಾತಾಡೋ ವ್ಯಕ್ತಿ, ಅವನು ಯಾವಾಗಲೂ ಜಗಳ ಮಾಡ್ಕೊಳ್ಳೋ ಸಂಭವನೇ ಇಲ್ಲ. ಅವನು ಹೇಗ್ ಬೇಕಾದ್ರೂ ಅವನು ಅದನ್ನ ಎದುರಿಸ್ತಾನೆ. ಏನೇ ಸಂದರ್ಭಗಳು ಕ್ರಿಯೇಟ್ ಆದ್ರೂ, ಸೃಷ್ಟಿ ಆದ್ರೂ ಸಹ ಅದನ್ನ ಎದುರಿಸ್ತಾನೆ. ಹಾಗಾಗಿ ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ. ನೋಡಿ, ಊಟ ಬಲ್ಲವ ಅಂತಂದ್ರೆ ಜಾಸ್ತಿ ತಿನ್ನುವವನು ಅಂತ ಅರ್ಥವಲ್ಲ. ನಿಯಮಿತ ವೇಳೆಯಲ್ಲಿ ಅವಶ್ಯವಿದ್ದಷ್ಟು ಪ್ರಮಾಣದ ಪುಷ್ಟಿಕರವಾದಂತಹ ಆಹಾರವನ್ನು ತೆಗೆದುಕೊಳ್ಳುವುದು ಎಂದರ್ಥ. ಊಟ ಬಲ್ಲವನು ಅಂತಂದ್ರೆ ಏನು? ಒಂದು ನಿಯಮಿತ ವೇಳೆ, ನೀವು ಟೈಮಿಂಗ್ಸ್ ಫಿಕ್ಸ್ ಮಾಡ್ಕೊಂಡಿರ್ತೀರಿ. ಬೆಳಗ್ಗೆ ನೀವು 10 ಗಂಟೆಗೆ ಸ್ಕೂಲ್ಗೆ ಹೋಗ್ತೀರಾ ಅಥವಾ 9:30 ಸ್ಕೂಲ್ಗೆ ಹೋಗ್ತೀರಾ ಅಂದ್ರೆ ನೀವು ಡೈಲಿ 9 ಗಂಟೆಗೆ ತಿಂಡಿ ಮಾಡ್ತೀರಾ ಅಲ್ವಾ? ಮಾಡ್ತೀರಾ?
ಹ್ಞೂ ಅಣ್ಣ.
ಮಧ್ಯಾಹ್ನ 1 ಗಂಟೆಗೆ ನೀವು ಊಟ ಮಾಡ್ತೀರಾ. ಸಂಜೆ 4 ಗಂಟೆ, 4:30, 5 ಗಂಟೆ ಬಂದ್ರೆ ಸ್ನಾಕ್ಸ್ ತಿಂತೀರಾ, ಲಘು ಉಪಹಾರವನ್ನ ಸೇವಿಸ್ತೀರಾ. ಆಮೇಲೆ ಮತ್ತೆ ರಾತ್ರಿ 8 ಗಂಟೆಗೆ ಊಟ ಮಾಡ್ತೀರಾ. ಇದು ನಿಯಮಿತ ವೇಳೆ, ಒಂದು ಟೈಮಿಂಗ್ಸ್ ಅಂತ ನೀವು ಮಾಡ್ಕೊಂಡಿರ್ತೀರಾ, ಅದನ್ನ ಇಟ್ಕೋಬೇಕು. ಮತ್ತು ಅವಶ್ಯವಿದ್ದಷ್ಟು ಪ್ರಮಾಣದ, ನಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದ ಪುಷ್ಟಿಕರವಾದ ಆಹಾರ. ಸುಮ್ಮನೆ ಯಾವ್ಯಾವ ಆಹಾರ ತಿನ್ನೋದಲ್ಲ, ನಮ್ಮ ದೇಹಕ್ಕೆ ಪೌಷ್ಟಿಕಾಂಶಗಳನ್ನು ಒದಗಿಸುವಂತಹ ಆಹಾರವನ್ನು ತೆಗೆದುಕೊಳ್ಳುವಂಥದ್ದು ನಮ್ಮ ಕರ್ತವ್ಯ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಅದನ್ನೇ ಊಟ ಬಲ್ಲವ. ಊಟ ಬಲ್ಲವ ಅಂತಂದ್ರೆ ಏನು? ನಿಯಮಿತ ವೇಳೆಯಲ್ಲಿ ಒಂದು ಟೈಮಿಂಗ್ಸ್. ನೀವು ಬೆಳಗ್ಗೆ ಪ್ರತಿಯೊಬ್ಬರಿಗೂ ಒಂದು ಮನೆ ಟೈಮಿಂಗ್ಸ್ ಇರುತ್ತೆ. 8 ಗಂಟೆಗೆ ತಿಂಡಿ ಆಗಬೇಕು, 8 ಗಂಟೆಗೆ ತಿಂಡಿ ಮಾಡಬೇಕು. ಈ ತರ ಒಬ್ಬೊಬ್ಬರದೊಂದು ಟೈಮಿಂಗ್ಸ್ ಇರುತ್ತೆ. ಅದನ್ನ ನಾವು ಊಟ ಬಲ್ಲವ ಅಂತ ಹೇಳ್ತೀವಿ. ನೋಡಿ, ಆಹಾರ ಅನ್ನುವಂಥದ್ದು ದೇಹದ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಅಲ್ವಾ? ನೀವು ಇವಾಗ ಬೆಳಗ್ಗೆ ಊಟ ಮಾಡ್ತಾ ನಾಷ್ಟ ಬರ್ರಿ, ಹೆಂಗಾಗುತ್ತೆ? ದೇಹದಲ್ಲಿ ಎಷ್ಟು ಬದಲಾವಣೆ ಆಗುತ್ತೆ?
ಅಣ್ಣ, ಒಂಥರ ಸುಸ್ತಾಗುತ್ತೆ, ಮತ್ತೆ ಒಂಥರ ತಲೆ ತಿರ್ಗಂಗ್.
ಸುಸ್ತಾಗುತ್ತೆ. ಹಾಗಾಗಿ ಎಷ್ಟೋ ಜನ ನಿಮ್ಮ ಮಕ್ಕಳು, ನಿಮ್ಮ ಸ್ಟೂಡೆಂಟ್ಸೇ, ನಿಮ್ಮ ಸ್ನೇಹಿತರೆ ಆಶಾ ಎಲ್ಲಿ ಸ್ಕೂಲ್ಗೆ ಹೋದಾಗ ಪ್ರೇಯರ್ ಟೈಮಲ್ಲಿ ಕೆಳಗೆ ಬೀಳ್ತಾರೆ, ಊಟ ಮಾಡ್ತಾ ಇದ್ರಲ್ಲ ಅಲ್ವಾ? ಅಂಥದ್ದು ಆಹಾರ. ಹಾಗಾಗಿ ಆಹಾರ ಅನ್ನುವಂಥದ್ದು ದೇಹದ ಬೆಳವಣಿಗೆಯಲ್ಲಿ.